ಎಲ್ಲ ವೀಕ್ಷಕರಿಗೆ ನಮಸ್ಕಾರ ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ ತುರುವ ಕೆರೆ ತಾಲೂಕು ತುಮಕೂರು ಜಿಲ್ಲೆ ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಆರಂಭ ಆಗುತ್ತೆ ವಾರಕ್ಕೊಂದಲಿ ಹೋಟೆಲ್ ಬೆಳಗಿನ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ ನಾನು ಕೂಡ ತಿಂಡಿ ಮಾಡಿದ್ದೀನಿ ಇವತ್ತು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಮಾತಾಡ್ತಕ್ಕಾಗ್ತಾ ಇಲ್ಲ ವಾರಕ್ಕೊಂದಲಿ ಹೋಟೆಲ್ ಜೋಡುಗಟ್ಟೆ ದನಗಳ ಸಂತೆಯಲ್ಲಿ ಬೆಳಗಿನ ತಿಂಡಿ अहिले पनि कुरी गयो हैन भयो हेर भयो हैन भयो न यो भयो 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 यो